K K R D B ಅಧ್ಯಕ್ಷ ಹಾಗೂ ಶಾಸಕರಾಗಿರುವಂತಹ ಅಜಯಸಿಂಗ್ ಮಂತ್ರಿಯಾಗಲಿ ಹೀಗಂತ ಹೇಳಿದ್ದು ಸಚಿವ dinesh gundurao ಅವರು. ಯಾದಗಿರಿಯಲ್ಲಿ ಮಾತನಾಡಿದ dinesh gundurao, ಕಾಂಗ್ರೆಸ್ ಅವಧಿಯಲ್ಲಿ ಎಲ್ಲಾ ಆಸ್ಪತ್ರೆಗಳು ಕಾರ್ಯಾರಂಭ ಮಾಡಲಿದೆ. ಈ ಆಸ್ಪತ್ರೆಗಳಿಗಾಗಿ ಅಜಯಸಿಂಗ್ ತುಂಬಾ ಓಡಾಡಿದ್ದಾರೆ. ಇನ್ನು ಇವರಂತೆ ಯಾರೂ ಕೂಡ ಕೆಲಸ ಮಾಡಿಸೋದನ್ನ ನಾನು ನೋಡಿಲ್ಲ. ಹೀಗಾಗಿ ಅಜಯಸಿಂಗ್ ಅವರೇ ಮಂತ್ರಿಯಾಗಿ ಆಸ್ಪತ್ರೆಯನ್ನ ಉದ್ಘಾಟಿಸಿದ್ರೆ ಒಳ್ಳೇದು ಅಂತ ಸಚಿವ dinesh gundurao ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ.
ನಾವು ನಮ್ಮ
ಆದ್ರೆ ನಾವು ಇನ್ನು ನೋಡಿ, ಅಡಿಗೆ ಇದೆಲ್ಲ ಟೆಂಡರ್ ಆಗಿರುವಂತದ್ದು, ಕಾಮಗಾರಿ ಶುರು ಮಾಡೋದು ತುದಿಗಾಲ ಮೇಲೆ ನಿಂತಿದ್ದಾರೆ ಎಲ್ಲರೂ ಕೂಡ.
ಅದು ಟೈಮ್ ಇರ್ತದೆ, ಟೈಮ್ ಫ್ರೇಮ್.
ಸೊ ಅದನ್ನ ಒಂದೊಂದು ಈಗ ಸಣ್ಣ ಕೆಲಸ ಆಗಿದ್ರೆ ಬೇಗ ಮುಗೀತದೆ, ಕೆ- ಕೆಲವು ದೊಡ್ಡ ಮಟ್ಟದ ಕೆಲಸ
ನಮ್ ನಮ್ಮ ಅವಧಿಯಲ್ಲೇ ಮುಗ್ದು ಹೋಗ್ಬಿಡ್ತದೆ.
ಎಲ್ಲ ಒಂದ್ ವರ್ಷ ಒಂದ್ ಈ ಎಲ್ಲ ಆಸ್ಪತ್ರೆಗಳೆಲ್ಲ ಏನು ಒಂದ್ ವರ್ಷ ಒಂದೂವರೆ ವರ್ಷದಲ್ಲಿ ಎಲ್ಲ ಮುಗೀತದೆ.
ಒಂದ್ ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು ಹಂಗಿರ್ತದೆ.
ಎಲ್ಲ ಮ- ಒಂದ್ ಒಂದ್ ವರ್ಷದಲ್ಲಿ ಅಜಯಸಿಂಗ್ ಅವರೇ ಚೇರ್ಮನ್ ಆಗಿ ಅದನ್ನ ಅವರೇ ಅದನ್ನ ಉದ್ಘಾಟನೆ ಮಾಡ್ಲಿ.
ಇಲ್ಲ ಸರ್, ಮಂತ್ರಿಯಾಗಿ ಮಾಡ್ಲಿ.
ಅದು ಮಂತ್ರಿ ಆದ್ರೆ ನಾವು ಇನ್ನು ಇನ್ನೂ ಒಳ್ಳೇದು, ಇನ್ನೂ ಒಳ್ಳೇದು.
ನಾವು ನಮ್ದು ಅದಕ್ಕೆ ಆಗ್ತದ. ನಮ್ಮ ಅಲ್ಲ ಸರ್, ಈಗ ತಾವು
ಅವ್ರದ್ದೆಲ್ಲೂ ಫೋಟೋ ಎಲ್ಲೂ ಹಾಕಿಲ್ಲ.
ಅದೇ
ಈ ಕಾರ್ಯಕ್ರಮಕ್ಕೆ ಎಷ್ಟು ಒದ್ದಾಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಪ್ರತಿ ವಾರ.
ಅದೇ.